ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಹೋಗ್ತಿರೋದು ಗೊರವನಹಳ್ಳಿಗೆ. ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ನಾನು ತುಂಬ ವರ್ಷ ಆದಮೇಲೆ ಹೋಗ್ತಾ ಇದ್ದೀನಿ. ಅಲ್ಲಿ 2-3 ಇಯರ್ಸೇ ಆಗೋಯ್ತು ಅನಿಸುತ್ತೆ. ಆಷಾಢದಲ್ಲಿ ಎಲ್ಲ ಹೆಣ್ಣು ದೇವ್ರ ದರ್ಶನ ಮಾಡಿದ್ರೆ ಒಳ್ಳೆಯದಾಗತ್ತಂತೆ. ನಾನು ಆಷಾಢದಲ್ಲಿ ಎಲ್ಲ ಹೆಣ್ಣು ದೇವ್ರ ದೇವಸ್ಥಾನನೂ ದರ್ಶನ ಮಾಡ್ತೀನಿ. ನಾನು ಹೋದಾಗ ತುಂಬ ರಶ್ ಇದ್ದರು. ಧರ್ಮ ದರ್ಶನಕ್ಕೆ ತುಂಬ ಜನ ಇದ್ದರು. ಹಾಗಾಗಿ ನೋಡಿದ್ವಿ, ಒಂದು ಸ್ವಲ್ಪ ಹೊತ್ತು ಕೇಳಿದ್ವಿ. ಈಗೆಲ್ಲ ಫಸ್ಟ್ ಎಲ್ಲ ಇರಲಿಲ್ಲ ಇದು VIP entrance ಅಥವಾ ದುಡ್ಡು ಕೊಟ್ಟು ಟಿಕೆಟ್ ತೊಗೊಂಡು ಬೇಗ ಹೋಗ್ಬೋದು, ಅವೆಲ್ಲ ಫಸ್ಟೆಲ್ಲ ಇರಲಿಲ್ಲ. ಎಲ್ಲರ ಥರ ಮಾಮೂಲಿ ಒಂದೇ ದರ್ಶನ ಇದ್ದಿದ್ದು, ಧರ್ಮ ದರ್ಶನ ಮಾತ್ರ. ಈಗ ಈ ಥರ ಕೌಂಟ್ರು ಕೂಡ ಮಾಡಿದ್ದಾರೆ. ಏನಾದರೂ ಸೇವೆ ಮಾಡಿಸೋದಾದರೆ VIP ticket ಆದರೆ 100 ರುಪೀಸ್ ಟಿಕೆಟ್ ಲಾಸ್ಟ್ ಅಂತ ಅನ್ಕೋತೀನಿ. 100 ರೂಪಾಯಿ ಟಿಕೆಟೆಲ್ಲ ಇಲ್ಲೇ ತೊಗೊಂಡ್ರೆ, ಇಲ್ಲಿ ತೊಗೊಬೇಕು, ಇಲ್ಲಿ ತೊಗೊಂಡು ಅಲ್ಲಿ ಹೋಗಬೇಕು. ಆಮೇಲೆ ಅಲ್ಲಿ ಫೋನ್ಪೇ ಎಲ್ಲ ಇಲ್ಲ ಅಂತೆ, ಬರೀ ಕ್ಯಾಶ್ ಅಂತೆ. ಈ ಅಂಗಡಿಗಳು ಯಾರಿಗೆ ಗೊತ್ತಿಲ್ಲ, ತುಂಬ ವರ್ಷದಿಂದ ಸಾಲಕ್ಕಿರೋ ಅಂಗಡಿ ಹಂಗೆ ಇದೆ. ಈ ಅಂಗಡಿಗಳಲ್ಲಿ ನನಗೇನಾದರೂ ಕೊಡಿಸು ಅಂತ ನಮ್ಮ ಅಮ್ಮನ ಹತ್ರ ನಾನು ಅಳ್ತಿದ್ದಿದ್ದು ನನಗೆ ನೆನಪಾಯಿತು. ದೇವಾಲಯ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಇನ್ನೂ ಇಂಪ್ರೂವ್ ಮಾಡಬೇಕು, ಜಾಗ ಚಿಕ್ಕದಿದೆ, ಇನ್ನೂ ಇಂಪ್ರೂವ್ ಮಾಡಬೇಕು ಅಂದ್ಕೊತೀನಿ. ಆ 100 ರೂಪಾಯಿ ಟಿಕೆಟ್ ತೊಗೊಂಡು ಇಲ್ಲಿ ತೊಗೊಂಬಂದು ಕೊಟ್ಟರೆ ಅವರು ನಮಗೆ ಒಳಗೆ ಕಳಿಸ್ತಾರೆ. ಇಲ್ಲ ಈ ಕಡೆ ಹೋದರೆ ತುಂಬ ರಶ್ ಇದೆ. ಆ ಕಡೆ ಕ್ಯೂ ನಿಂತಿದ್ದೆಲ್ಲ, ತುಂಬ ದೂರದಿಂದ ನಿಂತಿದ್ದೆ ಕ್ಯೂ ಅದು. ಅಲ್ಲಿ ನೀವು ಹೋದರೆ, ನಾವು ಕಾಲು ಗಂಟೆಗೆಲ್ಲ ದರ್ಶನ ಮಾಡಿದ್ವಿ. ಆ ಲೈನಲ್ಲಿ ಹೋಗಿದ್ರೆ ನಮಗೆ 4-5 ಅವರ್ಸ್ ಆಗಿರೋದು. 100 ರೂಪಾಯಿ ಟಿಕೆಟ್ ತೊಗೊಂಡಿರೋರಿಗೆ ಇಲ್ಲಿ ಅರ್ಚನೆ ಕೂಡ ಮಾಡಿಕೊಡ್ತಾರೆ. ಅದೊಂದು ಬೆನಿಫಿಟ್ ಇದೆ, ಇಲ್ಲಿ ಅರ್ಚನೆ ಮಾಡಿಸ್ಕೊಬೋದು. ವೀಡಿಯೋ ಎಲ್ಲ ಮಾಡೋಂಗಿಲ್ಲ, ಹಂಗೆ ಒಂದೊಂದು ಕ್ಲಿಪ್ ತೊಗೊಂಡಿದ್ದೀನಿ. ವೀಡಿಯೋ ಮಾಡೋಂಗಿಲ್ಲ ಅಲ್ಲಿ ಒಳಗಡೆ, ಆದರೂ ಹಂಗೆ ಹಿಂಗೆ ಮಾಡಿ ಒಂದು ಕ್ಲಿಪ್ ತೊಗೊಂಡಿದ್ದೀನಿ. ದರ್ಶನ ಮಾಡ್ಕೊಂಡು ಬಂದ್ವಿ, 10 ನಿಮಿಷಕ್ಕೆ ದರ್ಶನ ಆಗೋಯಿತು. ದೇವ್ರನ್ನ ನಾವು ಏನು ಮಾಡಲಿ, ನಿಮಗೆಲ್ಲ ದೇವ್ರು ತೋರಿಸ್ಬೇಕಲ್ಲ ಅಂತ ತುಂಬ ಒದ್ದಾಡ್ತಿದ್ದೆ. ಆಮೇಲೆ ಇಲ್ಲಿ ಗಂಬ ಇದೆಯಲ್ಲ, ಅಲ್ಲಿ ಬಂದು ವಿಡಿಯೋ ಮಾಡಿದೆ. ಅಲ್ಲಿ ಕಾಣಿಸ್ತಿದ್ರು ದೇವರು, ಅಮ್ಮನವರು ಕಾಣಿಸ್ತಿದ್ರು, ಖುಷಿ ಆಯಿತು. ನಿಮಗೂ ತೋರಿಸೋಣ ಅಂತ ಅಮ್ಮನ ತೋರಿಸ್ತಾ ಇದ್ದೀನಿ. ಅಮ್ಮನ ಭಕ್ತಿಯಿಂದ ಬೇಡ್ಕೊಳ್ಳಿ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಿಮ್ಮ ಆಸೆ ಎಲ್ಲ ಈಡೇರುತ್ತೆ ಅಂತ ಅನ್ಕೋತೀನಿ. ನಾವು ಹೋದಾಗ ಅದು ಬೇರೆ ಥರನೇ ಇತ್ತು. ಅಲ್ಲಿ ಒಳಗಡೆ ಹುತ್ತ ಎಲ್ಲ ಇತ್ತು. ಈಗ ಅದನ್ನೆಲ್ಲ ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಏನು ಕಾಣಿಸಲ್ಲ. ಫುಲ್ ಕ್ಲೋಸ್ ಮಾಡಿ ಬೇರೆ ಥರನೇ ಮಾಡಿಬಿಟ್ಟಿದ್ದಾರೆ. ನಾನು ಇನ್ನೊಂದು ಮಿಸ್ಟೇಕ್ ಏನು ಮಾಡಿದೆ ಅಂದರೆ, ಇಲ್ಲಿ ಒಬ್ಬರು ಅಮ್ಮ ಕೂತ್ಕೋತಾ ಇದ್ರಲ್ಲ, ಅಲ್ಲಿ ಹೋಗೋಕ್ಕೆ ಆಗಲಿಲ್ಲ. ಆ ಅಮ್ಮ ಇಲ್ಲ ಇವಾಗ, ದೈವಾಧೀನರಾಗಿದ್ದಾರೆ. ಅವರು ಕೂತ್ಕೊತಿದ್ದ ಜಾಗನ ದೇವಸ್ಥಾನ ಥರನೇ ಮಾಡಿದ್ದಾರೆ. ಬಟ್ ಅಲ್ಲಿ ಹೋಗೋಕ್ಕಾಗಲೇ ಇಲ್ಲ, ಮರ್ತುಬಿಟ್ಟೆ ಅಂತ ಅನ್ಕೋತೀನಿ. ಸರಿ, ನೆಕ್ಸ್ಟ್ ಟೈಮ್ ಹೋದಾಗ ಹೋಗ್ತೀನಿ. ನೋಡಿ, ಅಮ್ಮ ಕಾಣಿಸ್ತಾ ಇದ್ದಾರೆ. ಏನಾದರೂ ಬೇಡ್ಕೊಳ್ಳೋದಾದ್ರೆ ಬೇಡ್ಕೊಳ್ಳಿ, ಇವತ್ತು ಶುಕ್ರವಾರ ಒಳ್ಳೆಯದಾಗತ್ತೆ, ನೀವು ಅಂದ್ಕೊಂಡಿದ್ದು ಕೂಡ ಈಡೇರುತ್ತೆ.
ಅಲ್ಲೂ ಬಿಡಲಿಲ್ಲ, ಅಲ್ಲಿ ಮಾಡೋಕ್ಕೆ ಬಿಡಲ್ಲ, ಅಲ್ಲಿ ಪೊಲೀಸರೆಲ್ಲ ಇದ್ದಾರೆ ಒಳಗಡೆ. ಹಾಗೆ ಅಮ್ಮನ ಪಾದಕ್ಕೆ ಕೂಡ ನಮಸ್ಕಾರ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರ ಆಸೆ ಕನಸುಗಳು ಈಡೇರಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಅಮ್ಮ ಆಚೆ ಬಂದು ನೋಡಿದ್ವಿ. ಆಮೇಲೆ ಈ ಅಂಗಡಿಗಳನ್ನೆಲ್ಲ ನೋಡಿದಾಗ ಅನ್ನಿಸ್ತೈತೆ ನನಗೆ, ನಾನು ಅಮ್ಮನ ಜೊತೆ ಹೋದಾಗ ಅಳ್ತಿದ್ದೆ, ನಂಗೆ ಅದು ಕೊಡ್ಸಮ್ಮ ಇದು ಕೊಡ್ಸಮ್ಮ ಅಂತ ಮುನ್ಸ್ಕೊಂಬಿಡ್ತಿದ್ದೆ. ಈಗ ಅಮ್ಮನೇ ಇಲ್ಲ ಅಲ್ಲ ಕೇಳೋಕ್ಕೆ. ಆಮೇಲೆ ಇಲ್ಲೊಂದು ಮುಂದೆ ಬಂದರೆ ಡ್ಯಾಮ್ ಹತ್ರ ಹೋಗ್ಬೇಕಾದ್ರೆ ಬಂದರೆ ಇಲ್ಲೊಂದು ದೇವಸ್ಥಾನ ಸಿಗುತ್ತೆ. ಈ ನಾಗರು ನೋಡಿ ಇಲ್ಲಿ ಮಲಗಿರೋದು. ಈ ಕತೆ ಯಾರಿಗಾದ್ರೂ ಗೊತ್ತಿದ್ದರೆ ಹೇಳ್ತೀರಾ? ಆಮೇಲೆ ಅಲ್ಲಿಂದ ಡ್ಯಾಮ್ಗೆ ಹೋದ್ವಿ. ಡ್ಯಾಮು ತುಂಬ ಚೆನ್ನಾಗಿದೆ. ತುಂಬ ಜನ ಈಗ ಬಿದ್ದು ಸಾಯ್ತಾ ಇದ್ದಾರಂತೆ, ತುಂಬ ಸ್ಟ್ರಿಕ್ಟ್ ಮಾಡಿದ್ದಾರೆ. ಇದನ್ನು ಕೂಡ ಇಟ್ಟಿದ್ದಾರೆ, CC camera ಎಲ್ಲ ಇಟ್ಟಿದ್ದಾರೆ. ಯಾಕೆಂದರೆ ತುಂಬ ಸೂಸೈಡ್ ಜಾಸ್ತಿ ಆಗ್ತಿದೆ ಅಂತ CC camera ಇಟ್ಟಿದ್ದರು. ಆಮೇಲೆ ಇದು ನೋಡಿ ನಂಗೆ ತುಂಬ ಭಯ ಆಯಿತು. ಇದು ನನ್ನ ಹತ್ರನೇ ಓಡಿ ಬರ್ತಾಯಿತ್ತು, ಕಚ್ಚುತ್ತೆ ಅಂತ ಭಯ ಆಯಿತು. ಆಮೇಲೆ ಇಲ್ಲಿ ಡ್ಯಾಮ್ ಬಗ್ಗೆ ಪೂರ ಡೀಟೇಲ್ಸ್ ಹಾಕಿದ್ದಾರೆ. ಡ್ಯಾಮ್ ನೋಡಿಕೊಂಡು ಸೀದಾ ಕೆಳಗೆ ಬಂದ್ವಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ಈ ವಿಡಿಯೋ ಯಾರ್ಯಾರು ನೋಡಿದರೆ ಅವ್ರಿಗೆಲ್ಲ thank you so much. ಅಮ್ಮನವ್ರ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಕೇಳ್ಕೊತ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಬರ್ತೀನಿ. Thank you so much for watching.